ಮೇಡಮ್, ಜೂಜಾಟದ ಅಡ್ಡೆಗಳ ಮೇಲೆ ರೇಡ್ ಮಾಡಿದ್ರ ಯಾವ ಯಾವ ರೀತಿ ಇದೆ ಮೇಡಮ್ ಈ ಜಿಲ್ಲೆನಲ್ಲಿ ಕಂಟ್ರೋಲಿಂಗ್?
ಅಲ್ಲ ಮೇಡಮ್, ಮಳವಳ್ಳಿ ಅವ್ರಿಗೆ ಉಪಯೋಗ ಏನಾದ್ರು ಪ್ರಶಂಸನಾ ಪತ್ರ ಈ ತರ ಏನಾದ್ರು ಕೊಟ್ರೆ ಇನ್ನೊಂದು ಒಂದಷ್ಟು ಇದು ಬರುತ್ತಾ ಅಂತ.
ಒಂದು ನಿಮಿಷ.
ಹಾಂ,
ಲಾಸ್ಟ್ ಟೈಮ್ ಹೇಳಿದ್ದು ಪ್ರಶಂಸೆ ಹೇಳ್ತಾರೆ, ಬಟ್ ಒಂದು ಲೆಟ್ರು ಏನಾದ್ರು ಒಂದು ಕೊಟ್ರೆ.
ಕೊಡ್ತೀವಿ ನಾವು, ಪರೇಡಲ್ಲಿ ಕೊಡ್ತೀವಿ.
ಮೇಡಮ್, ಅದೇ ಜೂಜಾಟದ ಮತ್ತೆ ಇದು
ಅದೇ ಮೇಡಮ್, ಈಗ ಮಳವಳ್ಳಿ ಭಾಗದಲ್ಲೇ ಜಾಸ್ತಿ ಕಳ್ತನ ಆಗ್ತಾ ಇದೆಯಾ ಅಥವಾ ಮಳವಳ್ಳಿ ವಿಭಾಗ ಮಾತ್ರ ಕೆಲಸ ಮಾಡ್ತಾ ಇದೆಯಾ ಅಂತ ಡೌಟು.
ಕೆಲಸ ಮಾಡ್ತಾರೆ.
ಅಲ್ಲಿ ಮಾತ್ರ ರಿಕವರಿ ಆಗ್ತಾ ಇದೆ.
ಯಾಕೆಂದ್ರೆ ಕಳೆದ ಒಂದು ವರ್ಷದಿಂದ ಬರೀ ಮೂರನೇ ರಿಕವರಿಗಳು.
ಆ ಥರ ಇಲ್ಲ, ಎಲ್ಲರೂ ಕೆಲಸ ಮಾಡ್ತಾರೆ. ಕೆಲವು ಸತಿ ಪತ್ತೆ ಆಗುವಂಥದ್ದು ಕ್ರೈಮ್ ವರ್ಕ್ ನಾಲೆಡ್ಜ್ ಇರಬೇಕಾಗ್ತದೆ, ಟೀಮ್ ಚೆನ್ನಾಗಿರಬಹುದು ಅನಿಸುತ್ತೆ. ಬಟ್ ಈಗ ನಾನು ಅದನ್ನು ಹೇಳಲಿಕ್ಕೆ ರೆಡಿ ಇಲ್ಲ, because ಇಡೀ ಜಿಲ್ಲೆನೂ ನಮ್ಮದೇನೆ. ಏನಂತೇಳಿ ಅನಲೈಸ್ ಮಾಡ್ತೀನಿ. ನೀವು ಏನು ಹೇಳಿದ್ದೀರಿ ಆ ದೃಷ್ಟಿಲಿ ನಾನು ಅನಲೈಸ್ ಮಾಡ್ತೀನಿ, ಇನ್ನೂ ಟೈಮ್ ಬೇಕಾಗುತ್ತೆ.
ಮೇಡಮ್, ಜೂಜಾಟದ ಕಡಿವಾಣ, ಜೂಜಾಟದ ಕಡಿವಾಣ ಯಾವ ರೀತಿ ಇದೆ ಮೇಡಮ್?
ಜೂಜಾಟದಲ್ಲಿ ಈಗಾಗಲೇ ಹೇಳಿದ್ದೀನಿ, ಜೂಜಾಟ ಮಾಡಕೂಡ್ದು. ಏನಿದೆ ರಿಕ್ರಿಯೇಷನ್ ಇದೆ, ಅದು ಲೀಗಲ್ ಇರಬೇಕು. That is only for recreation. ಯಾವುದೇ ಒಂದು ನಿಯಮಗಳು ಅವ್ರಿಗೆ ಏನಿದೆ ಲೈಸೆನ್ಸ್ಡ್ ನಿಯಮಗಳು, ಅದನ್ನು ಉಲ್ಲಂಘನೆ ಮಾಡಬಾರ್ದು. ಮೆಂಬರ್ಸ್, ನಾನ್ ಮೆಂಬರ್ಸ್ನ ಎಲ್ಲ ಆಟ ಆಡಿಸುವಂಥದ್ದು ಮತ್ತು ಔಟ್ಸೈಡರ್ ಬಂದು ಇಲ್ಲಿ ಆಟ ಆಡುವಂಥದ್ದು ನಡಿಬಾರ್ದು.
ಇನ್ನು ಗದ್ದೆ ಬೈಲುಗಳಲ್ಲಿ ನಡೆಯುವಂಥದ್ದು.
ಅದನ್ನು ಅಷ್ಟೇ, ಅದನ್ನು ಮಾಹಿತಿ ತೆಗಿತಾ ಇದ್ದೀವಿ. ಅದನ್ನು ನಮಗೆ ತಿಳಿದು ಬಂದರೆ ಖಂಡಿತವಾಗ್ಲೂ ಅವ್ರ ವಿರುದ್ಧವಾಗಿ ಕಠಿಣ ಕ್ರಮ ತೆಗೆದುಕೊಳ್ತೀವಿ.
Karnataka news digital ಚಾನಲನ್ನು ಈಗಲೇ Subcribe ಮಾಡಿ. ಧನ್ಯವಾದಗಳು.